ಅಲ್ಲ, ತಮ್ಮೆಲ್ರಿಗೂ ಬಣ್ಣ ಚಿಕಿತ್ಸೆ ಬುಕ್ಕಿಗೆ ಸ್ವಾಗತ. ಇನ್ನು ಕೆಲವೇ ದಿನಗಳಲ್ಲಿ ಇದು ನಿಮ್ಮ ಮನೆ ಮನಗಳಲ್ಲಿ ಇರುತ್ತೆ.
ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ, ಮನೆ ಮನೆಯಲ್ಲೂ ಹೀಲರ್ಸ್.
ಮನೆ ಮನೆಯಲ್ಲೂ ಮನೆ ಮನೆಯಲ್ಲಿ ಹೀಲರ್ಸ್ ನ ಕ್ರಿಯೇಟ್ ಮಾಡೋ ಧ್ಯೇಯದೊಂದಿಗೆ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ನಾವು ನಿಮ್ಮ ಮುಂದೆ ತರ್ತಾ ಇದ್ದೀವಿ. Thank you very much. Thank you everyone. ನನ್ನ ಮಗಳು ಕತ್ರಿ ಹಿಡ್ಕೊಂಡು ರೆಡಿ ಇದ್ದಾಳೆ. ಸರಿಮಾ, ಆಯ್ತು, ಓಕೆ. ಸೊ ಈ ಒಂದು ಬುಕ್ಕದ ವಿಶೇಷ ಏನು ಅಂತಂದ್ರೆ, 4 ಜನರೇಷನ್ ಕಿಡ್ಸ್ ಬರ್ತಿದ್ದಾರೆ ಲಾಂಚ್ ಮಾಡೋದಕ್ಕೆ. ಯಾಕೆ ಹಾಗೆ ಅಂತಂದ್ರೆ, ಇದೊಂದು ಆರೋಗ್ಯದ ಬಗ್ಗೆ ಇರ್ತಕ್ಕಂಥ ಬುಕ್. ನಿಮ್ಮ ಆರೋಗ್ಯನ ಸುಧಾರಿಸೋದಕ್ಕೆ ನಿಮ್ಮ ಮನೆಯಲ್ಲಿ ಈ ಒಂದು ಬುಕ್ ಇದ್ರೆ I am very sure ಚಿಕ್ಕ ಪುಟ್ಟ ಕಾಯಿಲೆಯಿಂದ ಗಂಭೀರ ಕಾಯಿಲೆಗಳಿಗೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ತುಂಬಾ ಅಚ್ಚುಕಟ್ಟಾಗಿ ಸುಮಾರು ಒಂದು 6ರಿಂದ 7 ವಿಡಿಯೋಸ್ ನೋಡ್ಬಿಟ್ಟು ನಾ ಇಲ್ಲಿವರೆಗೂ ಈ ಕಲರ್ ಥೆರಪಿನ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಮತ್ತು ತೆಲುಗಿನಲ್ಲಿ ಬೇರೆ ಬೇರೆ ಕಡೆ ಇದನ್ನ ನಾವು ಟೀಚ್ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಸನ್ನ ತಗೊಂಡ್ಬಿಟ್ಟು ಆ ಸಾರಾಂಶನ ಸೊ ದೀಕ್ಷಾ ಮತ್ತು ಭೂಮಿಕಾ ಅವರು ಬರೆದಿದ್ದಾರೆ. ಪ್ಲಸ್ ಅದಾದ್ಮೇಲೆ ನಾಣಿಯವರು ಅದಕ್ಕೆ ಅದ್ಭುತವಾದ ಪ್ರೋಟೋಕಾಲ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸಿದ್ದರಾಮಪ್ಪ ಅವರು ತುಂಬಾ ರಿವೈಸ್ ಮಾಡಿ ಎಲ್ಲೂ ತಪ್ಪು ಬರಬಾರ್ದು ಅಂತೇಳಿ ಅಚ್ಚುಕಟ್ಟಾಗಿ ಅದನ್ನ ಎಡಿಟ್ ಮಾಡಿದ್ದಾರೆ. ಈ ಒಂದು ಬುಕ್ಕು ಯಾವ ಯಾವ ಥರ ಇದೆ ಅಂತಂದ್ರೆ, ಟೋಟಲ್ ಆಗಿ 210 ಪೇಜ್ ಇದೆ. ಇದರಲ್ಲಿ ನಾವು ಅರ್ಧಕ್ಕಿಂತ ಹೆಚ್ಚಿನ ಭಾಗನ ನಾವು ಕಾನ್ಸೆಪ್ಟ್ ಅಂಡರ್ಸ್ಟ್ಯಾಂಡಿಂಗ್ ಮಾಡೋದಕ್ಕೆ ಇಟ್ಟಿದ್ದೀವಿ. ಇವಾಗ ನೀವು ನನ್ನ ಬುಕ್ಕನ್ನು ಅನ್ನೋನ್ ಪರ್ಸನ್ನಿಗೆ ಕೊಡಿ, ಅವ್ರಿಗೆ ABCD ಗೊತ್ತಿಲ್ಲದೆ ಇದ್ರೂ ಅನ್ನೋನ್ ಪರ್ಸನ್ನಿಗೆ ಕೊಟ್ರು ಅವರು ಇದನ್ನ ಇದು ಮಾಡ್ತಾರೆ. ತುಂಬಾ ಅಚ್ಚುಕಟ್ಟಾಗಿ ಪ್ರತಿಯೊಂದು ಎಲಿಮೆಂಟ್ಸನ್ನ ಡೆಪ್ತ್ ಆಗಿ ಅನಲೈಸ್ ಮಾಡಿದ್ದೀವಿ. So I welcome Prabha and family to launch this book. Madam ಬನ್ನಿ. ಪ್ರಭಾ, 4 ಜನರೇಷನ್ ಕಿಡ್ಸ್ ಬರ್ತಾ ಇದ್ದಾರೆ. I welcome you all. So Muddamma ಅಂತೇಳಿ ಹತ್ತತ್ರ 90 ಕ್ರಾಸ್ ಮಾಡಿ ಸೆಂಚುರಿ ಹೊಡಿಯೋದಕ್ಕೆ ಹೋಗ್ತಿದ್ದಾರೆ. ಇವ್ರನ್ನೇ ಇವತ್ತು ಯಾಕೆ ಕರೆಸ್ದೆ ಅಂತಂದ್ರೆ, ಇವತ್ತಿನ ಜನ್ರೇಷನ್ 30ನೇ ವರ್ಷಕ್ಕೆ ನಾವು BP sugar ಅಂತ ನೋಡ್ತೀವಿ. ಇವ್ರ ಮಗಳು ಮಾರಮ್ಮ ಅಂತೇಳಿ, ಇವರು ಮೊಮ್ಮಗಳು ಪ್ರಭಾ, ಇನ್ನೊಂದು ಮಗಳಿದ್ದಾಳೆ ಇವ್ರಿಗೆ ಸಿರಿ. ಸೊ ಈ 4 ಜನ್ರೇಷನ್ ಕಿಡ್ಸ್ ಇವ್ರಿಗೆ ಕಲರ್ ಥೆರಪಿ ಗೊತ್ತಿಲ್ಲ, TM ಗೊತ್ತಿಲ್ಲ, ಬಟ್ ಆರೋಗ್ಯ ಗೊತ್ತು. ಇದುವರೆಗೂ ಒಂದು ಮೆಡಿಸಿನ್ ತಗೊಳ್ಳದೆ ಆರೋಗ್ಯವಾಗಿ ಜೀವನ ನಡೆಸಿದ್ದಾರೆ. ಪ್ಲಸ್ ಆ ಒಂದು ಕಲರ್ಸ್ನ ಲೈಫಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. So end to end. ಹಾಗಾಗಿ ಇವ್ರನ್ನ ಇವತ್ತು ಕರೆಸಿದ್ದೀವಿ. ಅಜ್ಜಿ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ ಹೇಳಿಯ.
ನಮಸ್ಕಾರ.
ನಮಸ್ಕಾರ. ಸೊ ಇವರು ಮಾರತಿ ಇವ್ರಿಗೆ ನೋಡಿ ಅಜ್ಜಿ.
ಇವರು ನಮ್ಮ ಅತ್ತೆ, ನಮ್ಮ ಅಪ್ಪ ಅವರ ತಂಗಿ, ಇವ್ರು ನಮ್ಮ ಅಜ್ಜಿ, ನಮ್ಮ ಅಪ್ಪನ ಅಪ್ಪ ಅಮ್ಮ.
ಇನ್ನೊಂದು ಕಿಡ್ ಕರ್ಕೊಂಬನ್ನಿ, 3 ಜನ್ರೇಷನ್ ಆಯ್ತು. ಈ ಒಂದು ಬುಕ್ ಬರೆಯೋದಕ್ಕೆ ಸುಮಾರು ವರ್ಷಗಳಿಂದ, ದಶಕಗಳಿಂದ ನಾನು ಕಾಯ್ತಾ ಇದ್ದೆ. ಯಾಕೆ ಅಂತಂದ್ರೆ 2009 ಅಲ್ಲಿ ನನ್ನ ಕೈಗೊಂದು ಬುಕ್ ಸಿಕ್ತು, ಅಂಗೈಯಲ್ಲಿ ಆರೋಗ್ಯ ಅಂತೇಳಿ. ಅದೇ ಅಂಗೈಯಲ್ಲಿ ಆರೋಗ್ಯ ಬುಕ್ಕಿನ ಇನ್ಸ್ಪಿರೇಷನ್ ಇಂದ ನಾವಿವತ್ತು ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ, ಅಂಗೈಯಲ್ಲಿ ಕಲರ್ ಥೆರಪಿ ಅಂತ ಒಂದು ಬುಕ್ ಅನ್ನು ಹೊರ ತರ್ತಾ ಇದ್ದೀವಿ. ಅದ್ಭುತವಾಗಿ ಮೂಡಿ ಬಂದಿದೆ. ಇದ್ರ ಉದ್ದೇಶ ಇಷ್ಟೇ, ತುಂಬಾ ಜನ ಇವತ್ತು ಚಿಕ್ಕ ಪುಟ್ಟ ಕಾಯಿಲೆಗಳಿಗೆ ಮನೆಯಲ್ಲಿ ಮೆಡಿಸಿನ್ಸ್ ತಗೋತಾ ಇದ್ದೀರಾ. ಎಸಿಡಿಟಿ, ಗ್ಯಾಸ್ಟ್ರಿಕ್, ತಲೆನೋವು, ಮೈಕೈ ನೋವು, ಅದೆಲ್ಲದಕ್ಕೆ ಈ ಬುಕ್ ನಿಮ್ಗೆ ಆನ್ಸರ್ ಇರುತ್ತೆ. ಜಸ್ಟ್ ಬುಕ್ ನೋಡಿ ನೀವು ಕಲರ್ ಪ್ರೋಟೋಕಾಲ್ಸ್ನ ಅಪ್ಲೈ ಮಾಡ್ಬೋದು ಅಂಡ್ ಅದ್ಭುತವಾದ ರಿಸಲ್ಟ್ಸ್ ಇದೆ. ಓಕೆ, ಸೊ ಡೆಫಿನೆಟ್ ಆಗಿ ಮನೆ ಮನೆ ತಲುಪೋ ಒಂದು ಅಭಿಯಾನನ ಮಾಡ್ತಾ ಇದ್ದೀವಿ. ನಮ್ಮ BasavaAcuAcademy ಉದ್ದೇಶ ಇಷ್ಟೇ, ಯಾವುದೇ ಮೆಡಿಸಿನ್ ಇಲ್ಲದೆ ನೀವು ಆರೋಗ್ಯವಾಗಿರ್ಬೇಕು. ಸೊ ಈ 90+ ವರ್ಷದಲ್ಲಿ ಆರೋಗ್ಯ ಇಟ್ಕೊಂಡಿದ್ದಾರೆ ಅಂದ್ರೆ ಡೆಫಿನೆಟ್ ಆಗಿ ಬೇರೆ ಬೇರೆ ಒಂದು ಆ್ಯಂಗಲ್ಸ್ ಇರುತ್ತೆ, ದೈಹಿಕ, ಮಾನಸಿಕ ಮತ್ತೆ ಸ್ಪಿರಿಚುವಲ್, ಆಧ್ಯಾತ್ಮಿಕವಾಗಿ ಅದೆಲ್ಲ ಕಡೆ ಬಣ್ಣಗಳನ್ನ ನೋಡ್ತೀವಿ ನಾವು. ಸೊ ಪ್ರತಿ ಹಬ್ಬದಲ್ಲಿರ್ಬೋದು, ಪ್ರತಿ ಒಂದು ನಮ್ಮ ಸಂಸ್ಕೃತಿನಲ್ಲಿರ್ಬೋದು, ಆ ಒಂದು ಕಲರ್ಸನ್ನ ಬುಕ್ಕದ ರೂಪದಲ್ಲಿ ತರೋ ಒಂದು ಪ್ರಯತ್ನ ನಡೀತಾ ಇದೆ. ತಮ್ಮೆಲ್ರಿಗೂ ಸ್ವಾಗತ. Nani, I welcome you another person. ಬನ್ನಿ. ನಾಣಿಯವರು ಕಳೆದ ಒಂದು 12-13 ವರ್ಷದಿಂದ ನಮ್ಮ ಬಸವ ಅಕಾಡೆಮಿಯ ಒಂದು ಭಾಗವಾಗಿದ್ದಾರೆ. ನಾಣಿನ ನಾವು ಕರೆಯೋದೇ ಕಲರ್ ಮ್ಯಾನ್ ಅಂತೇಳಿ. ಸೊ ಈ ಒಂದು ಅದ್ಭುತವಾಗಿ ವರ್ಕ್ ಮಾಡಿದ್ದಾರೆ ಈ ಬುಕ್ಗೆ, ಸುಮಾರು ಪ್ರೋಟೋಕಾಲ್ಸ್ ಅನ್ನ ಕೊಟ್ಟಿದ್ದಾರೆ. ಮತ್ತು ಬುಕ್ ಎಡಿಟಿಂಗಿಗೆ ವರ್ಕ್ ಮಾಡಿರೋದು ಸಿದ್ದರಾಮಪ್ಪ ಅವರು. ಸರ್ ಬನ್ನಿ. ಸೊ ಇವತ್ತು ಬುಕ್ ತುಂಬಾ ಎಲ್ಲಿ ತಪ್ಪಿಲ್ಲದೆ ಒಂದು ಕನ್ನಡ ಒಂದು ಸಾಹಿತ್ಯದಲ್ಲಿ ಎಲ್ಲಿ ಸಾಹಿತ್ಯ ಮಿಸ್ ಆಗದೆ ಬಂದಿದೆ ಅಂದ್ರೆ ನಾಣಿ ಮತ್ತೆ ಸಿದ್ದರಾಮಪ್ಪ ಅವರು ಅದನ್ನ 10ಕ್ಕಿಂತ ಹೆಚ್ಚು ಬಾರಿ ಎಡಿಟ್ ಮಾಡಿಬಿಟ್ಟು ಒಂದು ದೀರ್ಘ ಒತ್ತಕ್ಷರ ತಪ್ಪಿಲ್ದಂಗೆ ತಂದಿದ್ದಾರೆ. So thank you for them. And Prabha ಅವರು ಎಸ್ಪೆಷಲಿ ಎಂಟೈರ್ ಪ್ರಿಂಟಿಂಗ್ ಅರೇಂಜ್ಮೆಂಟ್ಸನ್ನ ನೋಡ್ಕೊಂಡಿರೋದು ಪ್ರಭಾ ಅವರು. ಸೊ ಎಂಡ್ ಟು ಎಂಡ್ ಬುಕ್ಕದಲ್ಲಿ ಕ್ವಾಲಿಟಿ ಆಗಿರ್ಬೋದು, ಯಾಕಂದರೆ ಇದು ಕಲರ್ ಬುಕ್ ಇರೋದ್ರಿಂದ ಸೊ ಡೆಫಿನೆಟ್ ಆಗಿ ನಮಗೆ ಕ್ವಾಲಿಟಿ ಪೇಪರ್ ಬೇಕಾಗುತ್ತೆ ಅಂತೇಳಿ so end to end communication ಮಾಡಿಬಿಟ್ಟು ಈ ಬುಕ್ಕನ್ನು ಆಚೆ ತಂದಿದ್ದಾರೆ. ಸೊ ಡೆಫಿನೆಟ್ ಆಗಿ ಈ ಬುಕ್ಕು ನಮ್ಮ ಎಲ್ಲ ವೀಕ್ಷಕರಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರೆಲ್ರಿಗೂ ಈ ಬುಕ್ಕು ಇಂಟ್ರೆಸ್ಟ್ ಇರುತ್ತೋ ಅವರು ನಮ್ಮ BasavaAcuAcademy.shop ಅಂತ ವೆಬ್ಸೈಟಲ್ಲಿ ಬುಕ್ ಮಾಡ್ಬೋದು. ಈವನ್ ನೀವು ಕ್ಲಿನಿಕ್ಕಿಗೆ ಬಂದು ತಗೋಬೋದು. ಸೊ ಅದ್ಭುತವಾಗಿದೆ. ಇಲ್ಲಿ ಇಲ್ಲಿ ಕಟ್ ಮಾಡಿ, ಇಲ್ಲಿ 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 ಹ್ಞೂ ಹ್ಞೂ
ಇಲ್ಲಿ ಕೆಳಗಡೆಗೆ, ಇಲ್ಲಿ ಕೆಳಗಡೆಗೆ ಹಾಕ್ಬಿಟ್ಟು ಕಟ್ ಮಾಡಿ.
ಎಷ್ಟು ಚೆನ್ನಾಗಿ ಮಾಡ್ತಾರೆ.
ಹಾಂ ಬಿಡು. ಅಲ್ಲಿ ನೋಡಮ್ಮ, ಅಲ್ಲಿ.
ಹಾ, ಸೂಪರ್.
ತಮ್ಮೆಲ್ರಿಗೂ ಬಣ್ಣ ಚಿಕಿತ್ಸೆ ಬುಕ್ಕಿಗೆ ಸ್ವಾಗತ. ಇನ್ನು ಕೆಲವೇ ದಿನಗಳಲ್ಲಿ ಇದು ನಿಮ್ಮ ಮನೆ ಮನಗಳಲ್ಲಿ ಇರುತ್ತೆ. I welcome you all and thank you all. And ತುಂಬ ಜನ ಈ ಬುಕ್ಕಿಗೆ ಶ್ರಮ ವಹಿಸಿದ್ದೀರಾ, ಅದರ ಪ್ರತಿಫಲವಾಗಿ ಇವತ್ತು ಈ ಬುಕ್ ಕಾಣಿಸ್ತಾ ಇದೆ. ಸೊ ನಾವೊಂದಲ್ಲ, ಇನ್ನು ಸುಮಾರು ಜನ ಇದ್ದಾರೆ, ಒಬ್ಬೊಬ್ಬರಾಗೆ ಬರ್ತಾರೆ, ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡಿರೋರು. ಇವತ್ತು ಕರ್ನಾಟಕದ ಮನೆ ಮನೆಯಲ್ಲಿ ಬಣ್ಣದ ಚಿಕಿತ್ಸೆ ತಲುಪಿದೆ ಅಂತಂದ್ರೆ 30ಕ್ಕೂ ಹೆಚ್ಚು BasavaAcuAcademy healers work ಮಾಡ್ತಿದ್ದಾರೆ ಡೇ ಆ್ಯಂಡ್ ನೈಟ್. ಅದು ಕ್ಲಾಸಸ್ ತಗೊಳೋದ್ರೆ ಇರ್ಬೋದು, ಪ್ರಾಕ್ಟೀಸಲ್ಲಿ ಇರ್ಬೋದು. And more than 1000 students, TM students ಅಂತ ನಾವೇನು ಕರಿತೀವಿ, ಇವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಈ ಕಲರ್ ಥೆರಪಿ ಇದೆ ಅಂತಂದ್ರೆ because of healers. Definitely ಸಾವಿರಾರು ಹೀಲರ್ಸನ್ನ ನಾವು ಹುಟ್ಟಾಕಿದ್ದೀವಿ ಕೆಲವು ವರ್ಷಗಳಿಂದ. ಅದರಲ್ಲಿ ಹತ್ತಾರು ಹೀಲರ್ಸನ್ನ ಬರಮಾಡ್ಕೊಳ್ಳೋಣ. ಅವರು ದಿನ ಹತ್ತಾರು ಪೇಷಂಟ್ಸ್ನ ಹೀಲ್ ಮಾಡ್ತಾ ಇದ್ದಾರೆ, ಈ ಕಲರ್ಸ್ನ ಪರಿಚಯ ಮಾಡ್ತಾ ಇದ್ದಾರೆ. So I welcome you all the staff. ಶುಭಾಶಯಗಳು.
Congratulations.
Hi.
Hi everyone.
Hi everyone.
ತುಂಬಾ ದಿನಗಳಿಂದ ವೇಟ್ ಮಾಡ್ತಿರೋ ಬುಕ್ಕು ಇವತ್ತೆಲ್ಲ ನಮ್ಮ ಕೈಲಿದೆ. ನಾಳೆ ದಿನ ನಿಮ್ ಕೈಲಿರುತ್ತೆ ನಾಳೆಯಿಂದ.
Thank you all of you ನಮ್ಮ ಬುಕ್ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಸೊ ತುಂಬಾ ತುಂಬಾ ಖುಷಿ ಆಯ್ತು. ಸೊ ಫೋರ್ತ್ ಜನರೇಷನ್ ಕಿಡ್ಸ್ ಇದನ್ನ ಲಾಂಚ್ ಮಾಡ್ತಿದ್ದಾರೆ. ಮುದ್ದಮ್ಮ, ಎಲ್ರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ಬಿಡಿ, ಒಳ್ಳೇದಾಗ್ಲಿ ಅಂತ.
ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ. ನೋಡಿ, ಆಯಸ್ಸು ಆರೋಗ್ಯ ಇರೋರು ಕೂಡ ನಾವು ಬುಕ್ ಲಾಂಚ್ ಮಾಡ್ತಾ ಇದೀವಿ. ಈ ಬುಕ್ ತಗೊಂಡು ಎಲ್ರಿಗೂ ಆಯಸ್ಸು ಮತ್ತೆ ಆರೋಗ್ಯ ಲಭಿಸಿ ಲಭಿಸಿ ಅಂತ ದೇವರಲ್ಲಿ ಕೇಳ್ಕೊತೀವಿ ನಾವು. ನಾಣಿಯವರೇ, ಬುಕ್ ಬಗ್ಗೆ ಹೇಳಿ.
ನೆಕ್ಸ್ಟ್
ಇದೊಂದು ಬುಕ್ ಅಂತೂ ನಾವು ತುಂಬಾ ವರ್ಷದಿಂದನೇ ಯೋಚನೆ ಮಾಡ್ತಾ ಇದ್ವಿ. ನಾವು ಆಕ್ಚುಲಿ ಇದನ್ನ 5 ವರ್ಷದ ಮುಂಚೆನೇ ಬಿಡಬೇಕಾಗಿತ್ತು. ಬಟ್ ಏನೇನೋ ಕೆಲಸಗಳಿಂದ ಸರ್ಗಂತೂ ಒಂದು ದಿನ ಬಿಡುವಿಲ್ಲ, ಒಂದು ಟೈಮು ಬಿಡುವಿಲ್ಲ. ಇವಾಗಲೂ ಅವ್ರು ಒಂಥರ ಈ ಮಿಷನ್ ಥರ ದುಡಿತಾ ಇದ್ದಾರೆ, ಅದು ಹೇಳೋದಕ್ಕಾಗಲ್ಲ ನಿಮಗೆ. ಅದು ಬೆಳಗ್ಗೆ, ಸಂಜೆ, ರಾತ್ರಿ, ಮಧ್ಯಾಹ್ನ ಅಂತ ಎಷ್ಟೊತ್ತು ನಿದ್ರೆ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಬಟ್ ತುಂಬ ಕೆಲಸ ಇರುತ್ತೆ. ಅದ್ರ ನಡುವೆನೂ ಸಮೇತ ಈ ಬುಕ್ಕನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಿದೆ ಇವತ್ತು. ನಿಮ್ಮೆಲ್ಲರಿಗೂ ಸಮೇತ ಆರೋಗ್ಯ, ಆಯುಷ್ಯ ಎಲ್ಲದೂ ಸಿಗೋ ಥರ ಇದನ್ನ ಬುಕ್ಕನ್ನ ಡಿಸೈನ್ ಮಾಡಿದ್ದಾರೆ ಸರ್. ಯಾಕಂದ್ರೆ ಪ್ರತಿ ಸರಿ ಪ್ರತಿ ಪೇಜನ್ನ ನಾವು ಮಾಡ್ಬೇಕಾದ್ರೂ ಸರ್ ಒಂದ್ಸರಿ ಇದನ್ನ ರಿವ್ಯೂ ಮಾಡೇ ನಿಮಗೆ ಕೈಗೆ ಒಪ್ಪಿಸ್ತಾ ಇದ್ದಾರೆ. ಸೊ ಏನು ಯೋಚನೆ ಮಾಡಬೇಡಿ. ಪ್ರತಿಯೊಬ್ಬರಿಗೂ, ಪ್ರತಿ ಕೇರಿಗೂ, ಪ್ರತಿ ಊರಿಗೂ, ಎಲ್ಲರಿಗೂ ಸಹ ಈ ಬುಕ್ಕನ್ನ ತಲುಪಿಸೋ ವ್ಯವಸ್ಥೆ ನೀವೇ ಮಾಡಬೇಕು. ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನಮ್ಮ ಜೊತೆಗೆ ನೀವು ಕೈ ಜೋಡಿಸಿ, ನೀವು ಹೀಲರ್ ಆಗಿ.
Thank you. ಈ ಬುಕ್ ಓದಿದ ಎಲ್ರೂ ಹೀಲರ್ ಆಗ್ತೀರಾ, ಅಷ್ಟು ಕ್ಲೀನಾಗಿ ನೀಟಾಗಿ ಬರ್ದಿದ್ದಾರೆ. ಪ್ರತಿ ಒಂದು ಕಲರ್ ಬಗ್ಗೆ ಡೌಟೇ ಬರಲ್ಲ ನಿಮ್ಗೆ. ಆ ಓದ್ಬೇಕಾದ್ರೆ ಪ್ರತಿ ಕಲರ್ ಯಾವಾಗ ಟೋನಿ, ಯಾವಾಗ ಹೆಚ್ಚು ಮಾಡ್ಬೇಕು, ಯಾವಾಗ ಕಡಿಮೆ ಮಾಡ್ಬೇಕು, ಆ ಕಲರ್ ಹಾಕೋದ್ರಿಂದ ಏನಾಗುತ್ತೆ, ದೈಹಿಕ ಮಾತ್ರ ಅಲ್ಲ, ನೀವು ಮಾನಸಿಕವಾಗಿನೂ ಮತ್ತು ಇಂಟೆಲೆಕ್ಚುಯಲ್ ಬೌದ್ಧಿಕವಾಗಿನೂ ಈ ಕಲರ್ಸ್ ಹೇಗ್ ಬಳಸ್ಬೋದು ಅಂತ ಹೇಳ್ತಿದೀವಿ ನಾವು.
ಆಮೇಲೆ ನೀವೇ ಇದು ನೋಡ್ಬಿಟ್ಟು ನೀವೇ ಪ್ರೋಟೋಕಾಲ್ಗಳು ಮಾಡ್ಕೊಬೋದು. ಇದು ನೋಡಿ ಅಷ್ಟು ಚೆನ್ನಾಗಿ ಬಂದಿದೆ. ಒಂದೊಂದು ಪಾಯಿಂಟು ಯಾವುದೂ ಎಲ್ಲಿ ಎಕ್ಸ್ಟ್ರಾನೂ ಇಲ್ಲ, ಕಡಿಮೆನೂ ಇಲ್ಲ, ಆ ಥರ ಬಂದಿದೆ. ತುಂಬ ಚೆನ್ನಾಗಿದೆ ಬುಕ್ಕು.
ಒಂದೊಂದು ಪುಟನೂ ಒಂದೊಂದು ಅಕ್ಷರನೂ ಕೂಡ ಎಲ್ಲ ರಿವ್ಯೂ ಮಾಡಿ ಸರ್ ಕಡೆಯಿಂದ ಅಪ್ಡೇಟ್ ಮಾಡಿಸಿ, ಇನ್ಕ್ಲೂಡಿಂಗ್ ಪ್ರೋಟೋಕಾಲ್ ಆಗಿರ್ಬೋದು, ಬೇರೆ ಎಲ್ಲ ಬುಕ್ಕಲ್ಲಿ ಏನೇನು ಕಂಟೆಂಟ್ ಇದೆ ಎಲ್ಲಾನು ಸರ್ ಕಡೆಯಿಂದ ಬರ್ಸಿ ಮತ್ತೆ ಅದನ್ನು ವೆರಿಫೈ ಮಾಡಿ ಈ ಥರ ಡಿಸೈನ್ ತುಂಬ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ.
ತುಂಬಾ
ಬುಕ್ ನೋಡಿದ್ರೆ ತುಂಬ ಚೆನ್ನಾಗಿದೆ, ನೋಡಬೇಕು. ಸೊ ತಡ್ಕೊಳಕ್ಕೆ ಆಗ್ತಿಲ್ಲ, ಓಪನ್ ಮಾಡಿ ನೋಡ್ತಾನೆ ಇದ್ದೀನಿ ನನಗೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಹೇಳ್ಬೇಕಂದ್ರೆ ಅದು ಬಾಯಿ ಮಾತ್ರ ಹೇಳಕ್ಕಾಗಲ್ಲ. ಸೊ ಇದೊಂದು ಬಸವ ಅಕ್ವಾ ಅಕಾಡೆಮಿಯಿಂದ ಹೊಸ ಮೈಲ್ ಸ್ಟೋನು. ಇದೇ ಥರ ತುಂಬ ಬುಕ್ಗಳು ಹೊರಬರಲಿ ಅಂತ ಈ ಟೈಮಲ್ಲಿ ಆಶಿಸ್ತೀವಿ.
Thank you ಮಾಲಿಂಗರಾಯರೇ. ಸೊ ಡೆಫಿನೆಟ್ ಆಗಿ ಕನ್ನಡ ಸಾಹಿತ್ಯದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಈ ಒಂದು ಬುಕ್ ಮೈಲಿಗಲ್ಲು ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾಕಾಗಿ ಅಂತಂದ್ರೆ ಯಾರೆಲ್ಲ ಈ ಬುಕ್ ಓದ್ತಾರೋ ಅವರೇ ಪ್ರೋಟೋಕಾಲ್ಸ್ ಮಾಡ್ಬೋದು. ಅದು ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಪೇನ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಮಾನಸಿಕ ತೊಂದರೆ ಇರ್ಬೋದು, ಪ್ರತಿ ಒಂದನ್ನು ಈ ಬುಕ್ ಓದಿ ನೀವೇ ಪ್ರೋಟೋಕಾಲ್ ಮಾಡ್ತೀರಾ. ಸೊ 1000ಕ್ಕೂ ಹೆಚ್ಚು ಪ್ರೋಟೋಕಾಲ್ಸ್ ಅನ್ನ ನೀವೇ ಕ್ರಿಯೇಟ್ ಮಾಡೋಂತ ಶಕ್ತಿ ಈ ಬುಕ್ಕಿಗಿದೆ. So thank you very much for attending this wonderful event. ನಿಮ್ಮೆಲ್ರಿಗೂ ಈ ಕಲರ್ ಥೆರಪಿಯಿಂದ ನಮ್ಮ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇಂದ ತುಂಬಾ ಒಳ್ಳೇದಾಗಿದೆ ಅನ್ಕೊಂಡಿದ್ದೀನಿ. ತುಂಬಾ ಜನದಿಂದ ಒಂದೇ ರಿಕ್ವೆಸ್ಟ್, ನೀವು ಹೇಳ್ದಾಗೆಲ್ಲ ನೆನಪಿದೆ ಸರ್, ಹಾಕೋತಾ ಇದೀವಿ, ಚೆನ್ನಾಗಿ ಆಗ್ತಾ ಇದೆ, ಬಟ್ ಯಾವುದು ಆ ವಿಡಿಯೋ ಮಿಸ್ ಆಗ್ತಿದೆ, ಸಿಗ್ತಾ ಇಲ್ಲ ಅಂತ ಕೆಲವರು, ಇನ್ನು ಕೆಲವರು ನೆನಪಲ್ಲಿ ಉಳಿತಾ ಇಲ್ಲ ಅಂತ ಇನ್ನು ಕೆಲವರು. ಸೊ ಅದೆಲ್ಲದನ್ನು ಓವರ್ಕಮ್ ಮಾಡೋದಕ್ಕೆ ನಾವು ಪುಸ್ತಕ ರೂಪದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀವಿ.
ಜೊತೆಗೆ ಇದು ಮೇಯ್ನ್ ಕೆಲವರಿಗಂತೂ ತುಂಬಾ thanks ಹೇಳಬೇಕು. ಯಾಕಂದ್ರೆ ಈ ಸರ್ ಅಂತೂ ವಿಡಿಯೋ ಎಷ್ಟು 1 ಅವರ್ 2 ಅವರ್ ಹಿಂಗೆ ಇದ್ದೇ ಇರುತ್ತೆ. ಎಷ್ಟು ಅವರ್ ಸರ್ ಅದು ಟೋಟಲ್ ವಿಡಿಯೋಸು ಕಲರ್ ಥೆರಪಿದು?
Total more than 50 hours.
50 hours ವಿಡಿಯೋನ ಪ್ರತಿದಿನ ಕುತ್ಕೊಂಡು ಅದನ್ನ ನೋಡಿ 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 ಬರೆದು ಭೂಮಿಕಾ ಮತ್ತೆ ದೀಕ್ಷಾ ಅವರು ತುಂಬಾ ಟೈಮ್ ಕೊಟ್ಟು ಅದಕ್ಕೋಸ್ಕರನೇ ತುಂಬಾ ಚೆನ್ನಾಗಿ ಬರೆದಿದ್ದಾರೆ.
Deeksha.
ತುಂಬಾ ತುಂಬಾ thanks ಅವರಿಗಂತೂ. ಯಾಕಂದ್ರೆ ಅಷ್ಟು ಟೈಮ್ ಸ್ಪೆಂಡ್ ಮಾಡಿ ಬುಕ್ಕಿಗೋಸ್ಕರ ಅವರು ತುಂಬಾ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಬಸವ ಅಕ್ಯೂ ಅಕಾಡೆಮಿಯಿಂದ ತುಂಬಾ ತುಂಬಾ thanks. ಯಾಕಂದ್ರೆ ಅವರು ನಮ್ಮ BasavaAcuAcademy ಫ್ಯಾಮಿಲಿನೇ.
Yes,
so ಅವ್ರು ಇವತ್ತಿಲ್ಲ, ಬಟ್ ತುಂಬ ಹೃದಯದ thanks ಅವರಿಗೆ, ಧನ್ಯವಾದಗಳು.
ಧನ್ಯವಾದಗಳು. Yes ma'am.
ಏನಂತಂದ್ರೆ ಸುಮಾರು ಜನ ಹೇಳ್ತಿದ್ರು ಮೊಬೈಲಲ್ಲಿ ನನಗೆ ಗೊತ್ತಾಗಲ್ಲ, ಸೊ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿದ್ರಲ್ಲ. ಈಗ ಬುಕ್ ಕೊಟ್ಟಿರೋದ್ರಿಂದ ನಿಮಗೆ ಮೊಬೈಲ್ ನೋಡೋದ್ರಿಂದನೂ ಕೂಡ ಕಡಿಮೆ ಆಗುತ್ತೆ. ಮತ್ತೆ ಬುಕ್ ನಿಮ್ಮ ಕೈಲಿದ್ರೆ ಒಂದು ಡಾಕ್ಟರ್ ನಿಮ್ಮ ಜೊತೆಲಿ ಇದ್ದಂಗೆ ಇರುತ್ತೆ.
ಸೊ ಬುಕ್ ನೋಡ್ತಿದ್ರೇನೆ ಒಂದು ಖುಷಿ ಆಗುತ್ತೆ. ಸೊ ಅಂಗೈಯಲ್ಲಿ ಆರೋಗ್ಯ ಅಂತ ಏನ್ ಹೇಳ್ತಿದ್ರು, ಸೊ ಇವತ್ತಿಗೆ ಅದೊಂದು ವ್ಯಾಲ್ಯೂ ಬಂತು ಅಂತ ಹೇಳ್ಬೋದು.
ನೀನ್ ಮಾತಾಡು.
ನಮ್ ಕೈಲಿ ಬುಕ್ಕಲ್ಲಿರೋದು ತುಂಬಾ ಖುಷಿ ಆಗ್ತದೆ ಸರ್, ನಮಗೆ ತುಂಬಾ ಖುಷಿ ಆಗ್ತದೆ.
Thank you. ಅದಕ್ಕೆ ಬುಕ್ಕದ ಹೆಸರು ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಅಂತ ಇಟ್ಟಿದ್ವಿ. ನೀವು ಅಂಗೈಯಲ್ಲಿ ಏನು ಬಣ್ಣಗಳು ಹಾಕಂತ ತುಂಬಾ ಜನ ಕೇಳ್ತಾರೆ, ಕೈಯಲ್ಲಿ ಬಣ್ಣ ಹಾಕೊಂಡ್ಬಿಟ್ರೆ ಏನಾಗುತ್ತಂತ. ಸೊ ಅಂಗೈ it's a reflection of your body, ನಿಮ್ಮ ದೇಹದ ಪ್ರತಿಬಿಂಬ ಇದು. ಸೊ ಯಾವಾಗ ನೀವು ಈ ಪರ್ಟಿಕ್ಯುಲರ್ ಆಗಿ ಒಂದು ಕಲರ್ ಹಾಕ್ತಿರೋ ಅದು ಡೆಫಿನೆಟ್ ಆಗಿ ಆ ನಿಮ್ಮ ದೇಹದಲ್ಲಿರ್ತಕ್ಕಂಥ ವೈಟಲ್ ಆರ್ಗನ್ಸ್ಗೆ ಎನರ್ಜಿ ಫ್ಲೋ ಆಗಿರ್ಬೋದು, ಬ್ಲಡ್ ಫ್ಲೋ ಆಗಿರ್ಬೋದು, ನ್ಯೂಟ್ರಿಷನ್ ಫ್ಲೋ ಆಗಿರ್ಬೋದು, ಬೆಟರ್ ಆಗುತ್ತೆ. ಆವಾಗ ಆ ಅಂಗ ತನ್ ತಾನೇ ವಾಸಿ ಆಗ್ತಾ ಬರುತ್ತೆ. ಸೊ ಕಲರ್ ಹಾಕೋದು ಒಂದ್ ಮೆಥಡು. ಕೆಲವ್ರು Accupressure ಮಾಡ್ತಾರೆ, ಕೆಲವ್ರು ಮ್ಯಾಗ್ನೆಟ್ ಹಾಕ್ತಾರೆ, ಕೆಲವ್ರು Acupuncture ಮಾಡ್ತಾರೆ. ಇದೆಲ್ಲದು ಪುರಾತನ ವೈದ್ಯಶಾಸ್ತ್ರದಿಂದ ನಾವು ತಗೊಂಡಿರೋದು. ಸೊ ನಮ್ಮ ಹಿರಿಯರು ನಮಗೋಸ್ಕರ ಕೊಟ್ಟೋಗಿರೋದನ್ನ ಕಲ್ತು ಸಂಶೋಧನೆ ಮಾಡಿ ನಮ್ಮ ಕ್ಲೀನ್ ಇದೆಲ್ಲ ಪ್ರೋಟೋಕಾಲ್ಸ್ ಯಾವುದನ್ನು ಬುಕ್ಕಿಂದ ಕೊಡ್ತಿರೋದಲ್ಲ. ನಾನು ಮತ್ತೆ ನಾಣಿ ಕಳೆದ 10 ವರ್ಷಗಳಿಂದ ದಿನ ನೂರಾರು ಪೇಷಂಟ್ಗೆ ಅಪ್ಲೈ ಮಾಡ್ತಾ ಇದೀವಿ. ಅಪ್ಲೈ ಮಾಡಿ ಅವ್ರ ವಾರ ಆದ್ಮೇಲೆ ತಿಂಗಳಾದ್ಮೇಲೆ ಅವ್ರ ಹತ್ರ ಫೀಡ್ಬ್ಯಾಕ್ ತಗೋತಾ ಇದೀವಿ. ಈ ಕಲರ್ನ ಈ ಜಾಯಿಂಟ್ಗೆ ಹಾಕಿದ್ರೆ ಈ ತರ ರಿಸಲ್ಟ್ ಬರುತ್ತೆ, ಈ ಕಲರ್ನ ಇಲ್ಲಿಗೆ ಹಾಕಿದ್ರೆ ಈ ತರ ರಿಸಲ್ಟ್ ಬರುತ್ತೆ. ಆ ತರ ಒಂದು 10-12 ವರ್ಷಗಳ ಸತತವಾದ ಒಂದು ಪರಿಶ್ರಮ ಇದು. ಇವತ್ತು ನೀವೇನಾದ್ರು ಪ್ರೋಟೋಕಾಲ್ ಹಾಕಿದ ತಕ್ಷಣ ರಿಸಲ್ಟ್ ಬರ್ತಾ ಇದೆ ಅಂದ್ರೆ ಏನಾಗಿ ಡೆಫಿನೆಟ್ ಆಗಿ ಆ ಒಂದು credit it goes to the Basava Academy. Nani ಇರ್ಬೋದು, ಸುಮಾ ಸೌಮ್ಯ ಇರ್ಬೋದು, ನಮ್ಮ ಒಂದು ಸಿದ್ದರಾಮಪ್ಪರ್ ಇರ್ಬೋದು, ನಮ್ಮ ಹುಲಿ, okay, every one, okay, end to end. So ಆ ಕಲರ್ಸ್ನ day to day, day to day update ಮಾಡ್ತಾನೆ ಇರ್ತಾರೆ ನಮಗೆ. ಸರ್, ಈ ಪೇಷಂಟಿಗೆ ಈ ಕಲರ್ ಹಾಕಿದೀವಿ, ಈ ಥರ ಚೇಂಜಸ್ ಆಗಿದೆ, ಆ ಥರ. ಸೊ ಡೆಫಿನೆಟ್ ಆಗಿ ನಾವು ಬಸವ ಅಕಾಡೆಮಿನಲ್ಲಿ ಕಳೆದ ಒಂದು ದಶಕದಿಂದ ಏನು ಸಂಶೋಧನೆ ಮಾಡ್ತಾ ಇದ್ದೀವಿ, ಆ ಒಂದು ಪ್ರತಿಫಲ ಇವತ್ತು ನಿಮ್ಮ ಮುಂದೆ ಇದೆ. ಆಲ್ರೆಡಿ 5,000 ಬುಕ್ಗಳು ಬುಕ್ ಆಗಿದೆ. ಈ ವಾರ ಮುಂದಿನ ವಾರ ಆಲ್ರೆಡಿ ಬುಕ್ ಮಾಡಿರೋರಿಗೆ ನಾವು ತಲುಪಿಸೋ ಪ್ರಯತ್ನ ಮಾಡ್ತೀವಿ. ಸೊ ಡೆಫಿನೆಟ್ ಆಗಿ ಆದಷ್ಟು ಬೇಗ ಈ ನಿಮ್ಮ ಮನೇಲಿ ಬುಕ್ ಇರ್ಬೇಕಂದ್ರೆಗಿನಾಗಿ ನೀವು ಬುಕ್ ಮಾಡಿ. ಲಿಂಕ್ಸ್ ಕೆಳಗಡೆ ಸಿಗುತ್ತೆ ನಿಮಗೆ, ಪೋಸ್ಟರಲ್ಲಿ ಸಿಗುತ್ತೆ. ಬುಕ್ ಮಾಡಿದ ಒಂದು ವಾರದ ಒಳಗಡೆ ಪೋಸ್ಟ್ ಮುಖಾಂತರ ನಿಮ್ಮ ಮನೆ ತಲುಪುತ್ತೆ. ಓಕೆ, ಪ್ಲಸ್ ಇದ್ರ ಜೊತೆಗೆ 1000ಕ್ಕೂ ಹೆಚ್ಚು ಹೀಲರ್ಸ್ ಕರ್ನಾಟಕದಾದ್ಯಂತ ಪ್ರತಿ ತಾಲೂಕು ಪ್ರತಿ ಡಿಸ್ಟಿಕ್ ಅಲ್ಲಿ ನಮ್ಮ ಹೀಲರ್ಸ್ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಅವ್ರ ಹತ್ರನೂ ಈ ಬುಕ್ ಸಿಗುತ್ತೆ, ಅಲ್ಲಿನೂ ನೀವು ಕಲೆಕ್ಟ್ ಮಾಡ್ಕೋಬಹುದು. ಸೊ ಇದೆಲ್ಲ ನಾವೆಲ್ಲ ವರ್ಕ್ ಮಾಡಿದ್ದೀವಿ, ಬಟ್ ನಮ್ಗೆ ವರ್ಕ್ ಮಾಡೋದಕ್ಕೆ ಸಪೋರ್ಟ್ ಕೊಟ್ಟಿರೋರು ಒಬ್ರು ಇದ್ದಾರೆ, ಅವ್ರು ಮಾತಾಡ್ತಾರೆ.
ನಮ್ಮ ಬಾಸ್.
ನಮ್ ಬಾಸ್ Sir, boss.
ನಮ್ ಬಾಸ್.
ತುಂಬಾ ಖುಷಿ ಆಗ್ತಿದೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ತುಂಬಾ ದಿನಗಳಿಂದ ಈ ಬುಕ್ಸ್ಗೋಸ್ಕರ ಕಾಯ್ತಾ ಇದ್ವಿ. ತುಂಬಾ ರಾತ್ರಿ ಆಗ್ಲೂ ಕೆಲಸ ಆಗಿದೆ. ಆ್ಯಕ್ಚುಲಿ ಈ ಬುಕ್ಕು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ 3 ಮಂತ್ಸ್ ಬ್ಯಾಕೇ ನಮ್ಮ ಕೈಲಿ ಇರಬೇಕಾಗಿತ್ತು. ಅದನ್ನ ಫೈನ್ ಟ್ಯೂನ್ ಮಾಡೋಬೇಕು ಅನ್ನೋ ಕಾರಣದಿಂದ ಒಂದು 3 times we have postpone the publishing. Last ಮೂಮೆಂಟಿಗೆ ಬಂದು ಪಬ್ಲಿಷಿಂಗ್ ಹೋಗ್ತಿದೆ ಅನ್ಬೇಕಾದ್ರೆ ಇಲ್ಲ, ನಮ್ಗೆ ಇದೇ ಇಷ್ಟೇ ಪ್ರಿಸಿಷನ್ ಬೇಕು, ಇದೇ ಥರ ಬೇಕು, ಈ ಥರನೇ ಇರಬೇಕು ಅಂತ ಲೇಔಟ್ ಚೇಂಜ್ ಆಗಬೇಕಿರ್ಬೋದು, ಈ ಕಲರ್ ಹೀಗಿರಬೇಕು, ಮತ್ತು ಕಂಟೆಂಟ್ ಇದೇ ಥರ ಬರಬೇಕಂತ ಸರ್ದು ಏನು ಆಶಯ ಇತ್ತಲ್ವ, ಆ ಆಶಯನ ಇಂಪ್ಲಿಮೆಂಟ್ ಮಾಡಲಿಕ್ಕೋಸ್ಕರನೇ ಇದಿಷ್ಟು ಲೇಟಾಗಿ ಬರ್ತಿದೆ. ಬಟ್ ಲೇಟೆಸ್ಟಾಗಿ ಬಂದಿದೆ. All the best for the team and
Thank you.
Thank you.
Thank you. Yes Suma ಅವರೇ.
ಎಲ್ಲರಿಗೂ ಕೂಡ ಇದು ಏನಂದ್ರೆ, ಇದು ಬರೇ ಬಣ್ಣ ಚಿಕಿತ್ಸೆ ಅಂತ ಅನ್ಕೋಬೇಡಿ. ನಿಮ್ದು ಜೀವನದಲ್ಲಿ ಅಂದ್ರೆ ಇದು ನಿಮ್ಮ ಹೊಸ ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಅಂದ್ರೆ ಅಂಗೈಯಲ್ಲೇ ಆರೋಗ್ಯ, ಬರೇ ಕಲರ್ ಹಾಕೊಂಡು ನೀವೆಲ್ಲ ಚೆನ್ನಾಗಾಗ್ಬೋದು. ಮತ್ತೆ ಎಷ್ಟು ಚೆನ್ನಾಗಿದೆ ಅಂದ್ರೆ ಬುಕ್ಸು, ನಾವಿಲ್ಲಿ ಏನ್ ಪ್ರೋಟೋಕಾಲ್ ಹೇಳ್ತೀವಿ ಅದಕ್ಕಿಂತ ಉತ್ತಮವಾಗಿದೆ ಇದು. ಯಾಕಂದ್ರೆ ಪ್ರತಿಯೊಂದು ಕೂಡ ಇಲ್ಲಿ ನಾವು ಪೇಷಂಟ್ಗೆ ಅಪ್ಲೈ ಮಾಡಿ ಇದನ್ನ ರಿಸಲ್ಟ್ ಬರ್ದಿರೋದು. ಇದು ಸರ್ರು ಮತ್ತೆ ನಾಣಿ ಸರ್ ಇರ್ಬೋದು, ಇಲ್ಲಿ ಈ ಹುಡುಗಿ ಗೋಮತಿ ಪಾಪ ಅದು ಹಗ್ಲು ರಾತ್ರಿ ಕೂತು ಎಲ್ಲರದು ಕರೆಕ್ಷನ್, ಅಂದ್ರೆ ತುಂಬಾ ಜನ ವರ್ಕ್ ಮಾಡಿದ್ದಾರೆ ಇದಕ್ಕೆ. ನಮ್ಗೆ ಹೇಳ್ತಾ ಇದ್ರು, ನಾನು ಇದು ಇಷ್ಟು ಕಲರ್ ಬರ್ದಿದ್ದೀನಿ, ಇಷ್ಟು ಕಲರ್ ಬುಕ್ಸ್ದು ನಾನ್ ಬರ್ದಿದ್ದೀನಿ ಅಂದ್ರೆ ಎಲ್ಲರೂ ಸೇರಿ ಮಾಡಿರುವಂತದ್ದು ಇದು. ಎಲ್ರದ್ದು ಒಟ್ಟು ಸೇರಿ ಲಾಸ್ಟ್ ಬಂದಿದ್ದು ಬಸವರಾಜ್ ಸರ್, ನಾಣಿ ಸರ್ ಹತ್ರ. ಎಷ್ಟು ಕರೆಕ್ಷನ್ ಮಾಡಿದ್ರು. ನೀವೆಲ್ಲ ಬೈತಾ ಇದ್ರಲ್ಲ, ಎಷ್ಟೊಂದ್ ಜನ ನಂಗೆ ಗೊತ್ತು ಕಮೆಂಟ್ಸ್ ಅಲ್ಲಿ ಎಷ್ಟು ಹಾಕಿದೀರಾ ಇದೆಲ್ಲ ಗೊತ್ತು. ಆದ್ರೆ ಯಾರೂ ಬೇಜಾರ್ ಮಾಡ್ಕೋಬೇಡಿ.
ಬುಕ್ ಲೇಟ್ ಆಗಿದೆ.
ಯಾಕಂದ್ರೆ ನೀವು ಕೊಟ್ಟಿದ್ದಕ್ಕಿಂತ ಅದು 1000 ಪಟ್ಟು ನಿಮ್ಗೆ ಅದನ್ನು ವಾಪಸ್ ಕೊಡುವಂತ ಶಕ್ತಿ ಇದೆ ಇದಕ್ಕೆ. ಎಲ್ರಿಗೂ ಕೂಡ ಬೇಜಾರ್ ಮಾಡ್ಕೊಳ್ದೆ ಎಲ್ರು ಬುಕ್ ತಗೊಳ್ಳಿ. ಮತ್ತೆ ಎಲ್ರಿಗೂ ಏನಾನ ಗಿಫ್ಟ್ ಕೊಡ್ತೀರಲ್ಲ, ಇಂಥ ಗಿಫ್ಟ್ಗಳನ್ನು ಕೊಟ್ರೆ ಅವ್ರ ಮನೆಯಲ್ಲೂ ಬದಲಾವಣೆಗಳಾಗುತ್ತೆ. ಸರ್ ಹೇಳ್ತಾರೆ ಪ್ರತಿ ಮನೇಲಿ ಹೀಲರ್ಸ್, ಖಂಡಿತ ಪ್ರತಿ ಮನೇಲಿ ಹೀಲರ್ಸ್ ಬರ್ತಾರೆ. ಇದನ್ನ ಒಂದ್ ತಗೊಂಡ್ರು ಸಾಕು, ಖಂಡಿತ ಅಪ್ಲೈ ಮಾಡಿ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಯಾಕಂದ್ರೆ ಇದು ನಾವು ಅಪ್ಲೈ ಮಾಡಿರೋದು.
Thank you. So ಇವರ ಸುಮತಿ ಅವ್ರು ಹೇಳ್ದಂಗೆ ನೀವು ಇನ್ಮೇಲೆ ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕಂದ್ರೆ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆನ ಗಿಫ್ಟ್ ಕೊಡಿ. ಅವ್ರ ಮನೇಲಿ ಮಿನಿಮಮ್, ನಾನು ಮಿನಿಮಮ್ ಹೇಳ್ತಾ ಇದ್ದೇನೆ, ಮಿನಿಮಮ್ 50% ಮೆಡಿಸಿನ್ ಕಡಿಮೆ ಆಗುತ್ತೆ. ಅವ್ರು ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ 100% ಕಡಿಮೆ ಆಗುತ್ತೆ.
ಭಾರತದಲ್ಲಿ ಕಾಶಿಯಿಂದ ಕನ್ಯಾಕುಮಾರಿವರೆಗೂ ಇದೊಂದು ಬುಕ್ಕು, ಒಂದು ಸ್ಕೆಚ್ ಪೆನ್ ಬಾಕ್ಸು ಜೊತೆಲಿ ತಗೊಂಡೋಗಿ ಎಲ್ಲಿಂದ ಆರೋಗ್ಯದಿಂದ ಹೋಗಿರ್ತೀರೋ ಅಲ್ಲಿ ಆರೋಗ್ಯವಾಗಿ ಮತ್ತೆ ಮರಳ್ತೀರಾ ಅನ್ನೋ ಗ್ಯಾರಂಟಿ ನಾವು ಕೊಡ್ತೀವಿ. Thank you.
Super, thank you. So ತುಂಬಾ ಜನ ನಮ್ಮ ಪೇಷಂಟ್ಸ್ ಹೇಳೋರು, ನಾವ್ ಎಲ್ಲಿಗೆ ಹೋದ್ರೆ ಫಸ್ಟ್ ಮೆಡಿಸಿನ್ ಬಾಕ್ಸ್ ಇಟ್ಕೊಂಡು ಹೋಗ್ತಿದ್ವಿ, ಆಗ ಕಲರ್ ಪೆನ್ ಇಟ್ಕೊಂಡು ಹೋಗ್ತೀವಿ ಅಂತ. ಸೊ ಅದನ್ನ ಅವರು ನಮ್ಮ ನರಸಿಂಹ ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು, ನೀವ್ ಎಲ್ಲೇ ಹೋಗಿ ಒಂದು ಬುಕ್ಕು ಒಂದು ಸ್ಕೆಚ್ ಪೆನ್ ಇದ್ರೆ ಇದ್ರಲ್ಲೆಲ್ಲ ಪ್ರೋಟೋಕಾಲ್ಸ್ ಇದೆ. ನೀವು ನಿಮ್ಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ವಾಮಿಟಿಂಗ್ ಆಗ್ತಾ ಇದೆ, ಫುಡ್ ಇನ್ಫೆಕ್ಷನ್ ಆಗಿದೆ, ತಲೆನೋವು ಬಂದಿದೆ, ಮೋಷನ್ ಸರಿ ಆಗ್ತಿಲ್ಲ, ಪ್ರತಿ ಒಂದಕ್ಕೂ ಆನ್ಸರ್ ಇದೆ. ಇದನ್ನ ನೀವು ಅಪ್ಲೈ ಮಾಡ್ಬೋದು. Result within few hours, few days ಅಲ್ಲೇ ನಿಮಗೆ ಸಿಗುತ್ತೆ. Thank you. Yes Ravi.
ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ. ನಿಮ್ ಈ ಬುಕ್ ತಗೊಳ್ಳಿ, ಕಲರ್ ಥೆರಪಿ ಬುಕ್ ತಗೊಂಡು ನಿಮ್ಮ ಲೈಫ್ ಕಲರ್ಫುಲ್ ಆಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Yes Kaushik.
ಪ್ರತಿ ಮನೆ ಮನೆಯಲ್ಲೂ ಪ್ರತಿಯೊಬ್ಬರಿಗೂ ನಾವು ಬಸವರಾಜ್ ಸರ್ನ ಮೀಟ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಈ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಅನ್ನೋ ಪುಸ್ತಕದ ಮೂಲಕ ಬಸವರಾಜ್ ಸರ್ ಪ್ರತಿ ಮನೆಯಲ್ಲೂ ನಿಮ್ಮ ಜೊತೆ ಇರ್ತಾರೆ. ಪ್ರತಿಯೊಬ್ಬರು ಈ ಪುಸ್ತಕನ ಕೊಂಡ್ಕೊಳ್ಳಿ. ಹಾಗೆ ಯಾರಿಗೆ ರಿಕ್ವೈರ್ಮೆಂಟ್ ಇದೆ ಅವರಿಗೆ ಈ ಪುಸ್ತಕನ ರೆಫರ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಇದು ಬಹಳನೇ ಉಪಯೋಗ ಬರುತ್ತೆ. All the best.
Content ಏನಿದೆ ಅನ್ನೋದನ್ನ ಎಲ್ಲರೂ ಇಷ್ಟೊತ್ತು ಹೇಳಿದ್ದಾರೆ. ಒಂದೇ ಹೇಳಕ್ ಇಷ್ಟಪಡ್ತೀನಿ, ಕೆಲವೊಬ್ರು ಕಲ್ತಿರೋರು ಇರ್ತೀರಾ, ಕೆಲವೊಬ್ರು ಹೊಸದಾಗಿ ಕಲಿಬೇಕು ಅನ್ನೋ ಆಸೆ ಇರತ್ತೆ. ನಂದು ಫಸ್ಟ್ ಹೀಲಿಂಗ್ ಜರ್ನಿ ಶುರುವಾಗಿದ್ದೆ ಬಣ್ಣಗಳಿಂದ. ನೀವು ಜಸ್ಟ್ ಅದನ್ನ ಓದ್ಕೊಳ್ತಾ ಹೋಗಿ, ನಿಮ್ಗೆ ಏನ್ ಚೇಂಜಸ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. It's very magical. Thank you.
Thank you Samana and Ravi. So definite ಆಗಿ ಕರ್ನಾಟಕದ ಹಳ್ಳಿ ಹಳ್ಳಿನಲ್ಲಿ ನಮ್ಮ ಬಸವ ಅಕಾಡೆಮಿ ವಿಡಿಯೋ ತಲುಪಿಡಿದೆ. ಎಲ್ರಿಗೂ ಆಶ್ಚರ್ಯ, ಬಣ್ಣದಲ್ಲಿ ಏನಾಗುತ್ತೆ, ಬಣ್ಣದಲ್ಲಿ ಏನಾಗುತ್ತೆ ಅಂತ. ಈ ಬುಕ್ ಓದಿ ನಿಮ್ಗೆ ಗೊತ್ತಾಗುತ್ತೆ ಬಣ್ಣದಲ್ಲಿ ಏನೇನಾಗುತ್ತೆ ಅಂತೇಳಿ. ಸಂಕ್ಷಿಪ್ತವಾಗಿ ಮತ್ತು ವಿವರವಾಗಿ ಬರ್ದಿದ್ದೀವಿ. ಈ ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ, ಯಾವ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಆಗುತ್ತೆ, ಸೊ ಯಾವ ಒಂದು ರಿಫ್ಲೆಕ್ಸ್ ಪಾಯಿಂಟ್ಸ್ ಅಲ್ಲಿ ನಾವು ಅಪ್ಲೈ ಮಾಡ್ತೀವಿ. ಸೊ ಡೆಫಿನೆಟ್ ಆಗಿ ಸೊ ಎಲ್ಲರೂ ಬುಕ್ ಮಾಡಿ, ಆದಷ್ಟು ಬೇಗ ತಲುಪಿಸೋ ಪ್ರಯತ್ನ ಮಾಡ್ತೀವಿ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಪ್ರಿಂಟರ್ ನಾಗೇಶ್ ಅವರು ಸೊ ಅದ್ಭುತವಾದ ಕಾರ್ಯ ಮಾಡ್ತಾ ಇದ್ದಾರೆ. ನಾವು ನಾಡಿ ಸ್ವರ ಬುಕ್ ಮಾಡಿದಾಗ ನಿಮಗೆ ಕೊಡೋದಕ್ಕೆ 4-5 ತಿಂಗಳು ಟೈಮ್ ತಗೊಂಡ್ವಿ. ಯಾಕಂದ್ರೆ ಅದು ಟೆಕ್ನಾಲಜಿ, ಸೊ ಸಾಫ್ಟ್ವೇರ್ ಹಾರ್ಡ್ವೇರ್ ಎಲ್ಲ ಡಿಸೈನ್ ಮಾಡೋದಿತ್ತು, ಇದಾಯ್ತು. ಬಟ್ ಬುಕ್ ಆಗಿಲ್ಲ, ಬುಕ್ ರೆಡಿ ಇದೆ. ಇವತ್ತು ಬೆಳಿಗ್ಗೆ ಬಂದಿದ್ರು, ಸರ್ ಇನ್ನೊಂದು 5,000 ಕಾಪಿ ಬೇಕು ಸರ್ ಅಂದ್ರೆ, ಸರ್ 3 ದಿನ ಟೈಮ್ ಕೊಡಿ ಸರ್ ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಈ ಸತಿ ಯಾವುದೇ ಕಾರಣಕ್ಕೂ ಬುಕ್ ಡಿಲೇ ಆಗಲ್ಲ. ಸೊ ನಾಡಿಸ್ವರ ತರ 3-4 ತಿಂಗಳ ಟೈಮ್ ತಗೊಳಲ್ಲ. ಹಬ್ಬಬ್ಬ ಅಂದ್ರೆ ಒಂದು ವಾರ, ಎರಡನೇ ವಾರದಲ್ಲಿ ಬುಕ್ ನಿಮ್ ಕೈಯಲ್ಲಿರುತ್ತೆ. ಓಕೆನಾ?
ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ,
ಮನೆ ಮನೆಯಲ್ಲೂ
ಮನೆ ಮನೆಯಲ್ಲೂ ಹೀಲರ್.
ಮನೆ ಮನೆಯಲ್ಲೂ ಹೀಲರ್ಸ್.
ಮನೆ ಮನೆಯಲ್ಲೂ ಹೀಲರ್ಸ್.
ಮನೆ ಮನೆಯಲ್ಲಿ ಹೀಲರ್ಸ್ ನ ಕ್ರಿಯೇಟ್ ಮಾಡೋ ಧ್ಯೇಯದೊಂದಿಗೆ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ನಾವು ನಿಮ್ ಮುಂದೆ ತರ್ತಾ ಇದ್ದೀವಿ. Thank you very much, thank you everyone. ತುಂಬಾ ಜನ ಕೇಳ್ತಾ ಇದ್ದಾರೆ, ಸರ್ ಬುಕ್ ಲಾಂಚಿಗೆ ಏನಾದ್ರು ಆಫರ್ ಕೊಡ್ತಾ ಇದಾರೆ ಅಂತೇಳಿ. ಈ ಬುಕ್ ನಿಮ್ಮಲ್ಲಿ ಎಷ್ಟೇ ಓದಿದ್ರು ಇದನ್ನ ಅಪ್ಲೈ ಮಾಡೋದಕ್ಕೆ ಕಲರ್ಸ್ ಪೆನ್ಸಿಲ್ ಬೇಕು. ಸೊ ಯಾರೆಲ್ಲ ಈ ವಾರದಲ್ಲಿ ಈ ಒಂದು ಲಾಸ್ಟ್ ವೀಕ್ ಆಫ್ ಜುಲೈ, ಇನ್ನ ಜುಲೈ ಆಗಸ್ಟ್ 1ಗೆ ಒಂದು ವಾರ ಟೈಮ್ ಇದೆ, ಯಾರೆಲ್ಲ ಆಗಸ್ಟ್ 1 ಒಳಗಡೆ ಈ ಬುಕ್ಕನ್ನ ಬುಕ್ ಮಾಡ್ತೀರೋ ಅವರೆಲ್ರಿಗೂ ಈ ಬುಕ್ಕದಲ್ಲಿರ್ತಕ್ಕಂಥ ಎಲ್ಲಾ ಪ್ರೋಟೋಕಾಲ್ಸ್ ಅನ್ನ ನೀವು ಅಪ್ಲೈ ಮಾಡ್ಬೇಕಂದ್ರೆ ಸ್ಕೆಚ್ ಪೆನ್ ಬೇಕು. ಆ ಸ್ಕೆಚ್ ಪೆನ್ ಅನ್ನ ನಾವು ಇದ್ರ ಜೊತೆ ಫ್ರೀ ಆಗಿ ನಿಮ್ಗೆ ಡೆಲಿವರಿ ಮಾಡ್ಕೊಡ್ತೀವಿ. ಡೆಲಿವರಿನೂ ಫ್ರೀ ಇರುತ್ತೆ, ಸ್ಕೆಚ್ ಪೆನ್ನು ಫ್ರೀ ಇರುತ್ತೆ. ಓಕೆ, ಇದನ್ನ ನೀವು ತಗೋಬಹುದು. ಬೆಲೆನೂ ತುಂಬಾ ಕಡಿಮೆ ಇದೆ. ಸೊ ಆಗಸ್ಟ್ 1ನೇ ತಾರೀಕು ಒಳಗಡೆ ಯಾರೆಲ್ಲ ಬುಕ್ ಮಾಡ್ತೀರೋ ಅವ್ರಿಗೆ ಈ ಸ್ಕೆಚ್ ಪೆನ್ನು ಫ್ರೀಯಾಗಿ ಸಿಗುತ್ತೆ. ಓಕೆ, ಬುಕ್ ಬೆಲೆ ಬಂದ್ಬಿಟ್ಟು 1499, 1499 ರೂಪಾಯಿ ಇದೆ ಬುಕ್ದ ಬೆಲೆ. ನೀವು ಬುಕ್ ಮಾಡಿಬಿಟ್ಟು ನೀವು ತರ್ಸ್ಕೋಬಹುದು. ಡೆಲಿವರಿ ಫ್ರೀ ಇರುತ್ತೆ ಮತ್ತೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ. ಕ್ಲಿನಿಕ್ ಅಲ್ಲೂ ಬಂದು ತಗೋಬಹುದು. ಪ್ಲಸ್ ಯಾರೆಲ್ಲ ಕಲರ್ ಥೆರಪಿ ಕೋರ್ಸ್ ಜಾಯಿನ್ ಆಗಿದ್ರೋ ಅವರೆಲ್ರಿಗೂ ಈ ಬುಕ್ ತಲುಪುತ್ತೆ ಈ ವಾರ. Okay, so thank you everyone, see you again, thank you.